ಒಟ್ಟು ಇದಾಗಿದೆ ಅಂತ ನಾನೇನದು ಕೂಡಲೇ ಇದು ಗಂಭೀರವಾಗಿ ಸರ್ಕಾರ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಗಮನಕ್ಕೆ ತಂದಿದ್ದೀನಿ ಎರಡನೇದು ಯಾರು ಕುಟುಂಬ ಈ ಅನಾಹುತ ಪೊಲೀಸ್ ಇಲಾಖೆ ವೈಫಲ್ಯದಿಂದ ಆಗಿರೋದ್ರಿಂದ ಕೂಡಲೇ ಸರ್ಕಾರ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರ ಕೊಡಬೇಕಾಯ್ತು ಯಾರು ಹೋಗಿದ್ದಾರೆ ಅವ್ರಿಗೆ ಆ ಕುಟುಂಬಕ್ಕೆ ಹತ್ತರಿಂದ ಹದಿನೈದು ಲಕ್ಷ ಪರಿಹಾರ ಕೊಡೋದು ಗಾಯಾಳುಗಳು ಯಾರಿದ್ದಾರೆ ಅದು ಸಂಪೂರ್ಣ ಸರ್ಕಾರನೇ ಬರೆಸ್ಬೇಕು ಅಂತ ನಾನು ಮುಖ್ಯಮಂತ್ರಿಗಳನ್ನ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಗಮನಕ್ಕೆ ತರ್ತಾ ಇದ್ದೀನಿ ಇದು ಪೊಲೀಸ್ ವ್ಯಕ್ತಿಯಂಟ್ ಆಗಿರೋದು ಇದನ್ನ ಸಮಗ್ರವಾಗಿ ತನಿಖೆ ಆ ಕುಟುಂಬಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಕೊಟ್ಟರೂ ಏನಾಗಲ್ಲ ಎಲ್ಲ ಆ ಕುಟುಂಬ ಏನು ಐದು ಹತ್ತು ಹೋಗಿದೆಯೋ ಅದನ್ನ ಕೊನೆಗೆ ಬಂದಾಗ ಈ ಘಟನೆ ಬಂದು ಒಂದು ನಾನು ಗಂಟೆ ಆಯ್ತು ಒಂದು ಎಸ್ ಬಿ ಐ ಗಮ್ ತಂದಿದ್ದೀನಿ ಅಡಿಷನ್ ಎಸ್ ಪಿ ಆಧಕ್ಕೆ ನೀವು ಎಸ್ ಪಿ ಗಮ್ನಿಕ್ ಎಲ್ಲ ತಂದಿದ್ದೀನಿ ಇದು ಸಮಗ್ರವಾಗಿ ತನಿಖೆ ಇರಬೇಕು ಇದು ಇಲ್ಲದೆ ಯಾವ ವೈದ್ಯ

ಒಂದು ಗಾಡಿಯಿಂದ ಐದು ಇಂಚೂ ಇದ್ರೆ ಕಡಿಮೆ ಹಾಕ್ತದೆ ಮಾಡಿದ್ರು ಇವ್ರಿಗೆ ಎರಡೂ ಕಡೆ ಒಂದು ಸೈಡಲ್ಲಿ ವೆಹಿಕಲ್ ಬಿಡ್ತಾ ಇದ್ರಲ್ಲ ದೂರದಲ್ಲೇ ಬ್ಯಾರೇಕೇಡ್ ಹಾಕಬೇಕಾಯ್ತು ಇವರು ಬ್ಯಾರೇಕೇಡ್ ಹಾಕಿ ಪೊಲೀಸ್ ಹಾಕಿ ಗಾಡಿಗಳನ್ನ ಎರಡೂ ಸೈಡಿಂದ ಹೊಣೆ ಹಾಸನಿಂದ ಬರೋ ಗಾಡಿ ಇರ್ಬೋದು ಹೊಳೆ ಸಿಬ್ಬರ ಗಾಡಿ ಇರ್ಬೋದು ಒಂದು ಐನೂರು ಮೀಟ್ರ್ ದೂರದಲ್ಲಿ ಇಂಥ ಮೆರವಣಿಗೆ ಇದ್ದಾಗ ಐನೂರು ಮೀಟ್ರ್ ದೂರದಲ್ಲಿ ಮಾಡಬೇಕಾಗಿತ್ತು ಅದು ಮಾಡ್ದೇ ಇತ್ತು ಆಗ ಪೊಲೀಸ್ನವರು ಇರಲಿಲ್ಲ ಅನ್ನೋ ನನ್ನ ಭಾವನೆ ಇದೆ जैसे बंदा अंत हम भावली सर